ನಮಸ್ಕಾರ ವೀಕ್ಷಕರೇ, ಕನ್ನಡ ಪವರ್ ಟಾಕ್ಸ್ಗೆ ನಿಮಗೆ ಸ್ವಾಗತ. ನಾವಿಂದು ಯಾವುದರ ಬಗ್ಗೆ ತಿಳಿದುಕೊಳ್ಳಲು ಹೊರಟಿದ್ದೀವಿ ಅಂದರೆ, ಸಿದ್ಧಿವಿನಾಯಕ ದೇವಸ್ಥಾನ, ಸಿದ್ಧಟೆಕ್, ಅಹಮದ್‌ನಗರ, ಮಹಾರಾಷ್ಟ್ರ. ಈ ದೇವಾಲಯದ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಈ ದೇವಾಲಯದ ಬಗ್ಗೆ ಹೇಳುವುದಾದರೆ, ಸಿದ್ಧಿವಿನಾಯಕ ದೇವಾಲಯವು ಗಣೇಶನಿಗೆ ಅರ್ಪಿತವಾಗಿದೆ. ಈ ದೇವಾಲಯವು ಮಹಾರಾಷ್ಟ್ರದ ಅಷ್ಟವಿನಾಯಕ ದೇವಾಲಯಗಳಲ್ಲಿ ಒಂದಾಗಿದ್ದು, ಗಣೇಶನ 8 ಪೂಜ್ಯ devalayagalu ಒಂದಾಗಿದೆ. ಈ ದೇವಾಲಯವು ಅಹಮದ್‌ನಗರ ಜಿಲ್ಲೆಯ ಸಿದ್ಧಟೆಕ್ ಗ್ರಾಮದಲ್ಲಿ ಭೀಮಾ ನದಿಯ ಉತ್ತರ ದಂಡೆಯಲ್ಲಿ ಬಾಬುಲ್ ಮರಗಳಿಂದ ಸುತ್ತುವರಿದಿರುವ ಬೆಟ್ಟದ ಮೇಲೆ ನಿಂತಿದೆ. ಗಣೇಶನ ವಿಗ್ರಹವು ತನ್ನ ಸೊಂಡಿಲನ್ನು ಬಲಕ್ಕೆ ತಿರುಗಿಸಿ ಕಾಣುತ್ತಿದೆ. ಬಲಕಾಂಡದ ಗಣೇಶನನ್ನು ಹೊಂದಿರುವ ಏಕೈಕ ಅಷ್ಟವಿನಾಯಕ ದೇವಾಲಯವಾಗಿದೆ. ಸಾಂಪ್ರದಾಯಿಕವಾಗಿ ಸೊಂಡಿಲು ಬಲಕ್ಕೆ ಇರುವ ಚಿತ್ರವನ್ನು ಸಿದ್ಧಿವಿನಾಯಕ ಎಂದು ಕರೆಯಲಾಗುತ್ತದೆ. ಅವರು ದಾನಿಗಳಿಗೆ ಸಾಧನೆ, ಯಶಸ್ಸು ಮತ್ತು ಶಕ್ತಿಗಳನ್ನು ನೀಡುತ್ತಾರೆ. ಈ ದೇವಾಲಯವು ಜಾಗೃತ ಕ್ಷೇತ್ರವೆಂದು ಪರಿಗಣಿಸಲಾಗಿದೆ. ಅಲ್ಲಿ ದೇವರು ಅತ್ಯಂತ ಶಕ್ತಿಶಾಲಿ ಎಂದು ಹೇಳಲಾಗುತ್ತದೆ. ದೇವಾಲಯದ ಇತಿಹಾಸ ಮತ್ತು ದಂತಕಥೆ. ಮೂಲತಃ ಈ ದೇವಾಲಯವನ್ನು ವಿಷ್ಣು ದೇವರು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಆದರೆ ಕಾಲಾನಂತರದಲ್ಲಿ ಅದು ನಾಶವಾಯಿತು. ನಂತರ ಒಬ್ಬ ದನಗಾಹಿ ಸಿದ್ಧಿವಿನಾಯಕನ ವಿಗ್ರಹವನ್ನು ಕಂಡುಕೊಂಡನು. ದನಗಾಹಿ ದೇವರನ್ನು ಪೂಜಿಸಲು ಪ್ರಾರಂಭಿಸಿದನು. ಪ್ರಸ್ತುತ ದೇವಾಲಯವನ್ನು 18ನೇ ಶತಮಾನದ ಅಂತ್ಯದಲ್ಲಿ ಇಂದೋರ್ನ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅಭಿವೃದ್ಧಿಪಡಿಸಿದರು. ಹೊರ ಸಭಾಂಗಣವನ್ನು ಹಿಂದೆ ಬರೋಡಾದ ಭೂಮಾಲೀಕರಾದ ಮೈರಲ್ ನಿರ್ಮಿಸಿದರು. ಇದನ್ನು 1970ರಲ್ಲಿ ಪುನಃ ನಿರ್ಮಿಸಲಾಯಿತು. ದೇವಾಲಯವು ಗುಮ್ಮಟಾಕಾರದ ಕಲ್ಲಿನ ಛಾವಣಿಯನ್ನು ಹೊಂದಿದೆ. ದೇವಾಲಯವು ಕಪ್ಪು ಕಲ್ಲಿನಿಂದ ನಿರ್ಮಿಸಲ್ಪಟ್ಟಿದೆ ಮತ್ತು ಇದು ಉತ್ತರಕ್ಕೆ ನಿಂತಿದೆ. ದೇವಾಲಯದ ಸಭಾಂಗಣವು ಕಪ್ಪು ಕಲ್ಲಿನಿಂದ ಮಾಡಲ್ಪಟ್ಟಿದೆ. ದೇವಾಲಯದ ಗರ್ಭಗುಡಿ 15 ಅಡಿ ಎತ್ತರ ಮತ್ತು 10 ಅಡಿ ಅಗಲವಿದೆ. ಇದು ವಿಷ್ಣುವಿನ ವಾಸಸ್ಥಾನದ ದ್ವಾರಪಾಲಕರಾದ ಜಯ ವಿಜಯರ ಹಿತ್ತಾಳೆಯ ಶಿಲ್ಪಗಳನ್ನು ಹೊಂದಿದೆ. ಈ ಶಿಲ್ಪಗಳು ಮತ್ತು ಸಿದ್ಧಿವಿನಾಯಕನ ಕೇಂದ್ರ ಐಕಾನ್ ಪಕ್ಕದಲ್ಲಿವೆ. ಗಣೇಶನ ಚಿತ್ರವು ಸ್ವಯಂ ಅಸ್ತಿತ್ವದಲ್ಲಿದೆ ಎಂದು ನಂಬಲಾಗಿದೆ. ನೈಸರ್ಗಿಕವಾಗಿ ಆನೆಮುಖದ ಕಲ್ಲಿನ ರೂಪದಲ್ಲಿ ಈ ಮೂರ್ತಿ ಕಂಡುಬರುತ್ತದೆ. ಹಿತ್ತಾಳೆಯ ವಿಗ್ರಹವು ಅವನ ಪತ್ನಿ ಸಿದ್ಧಿಯೊಂದಿಗೆ ಅಡ್ಡ ಕಾಲುಗಳ ಮೇಲೆ ಕುಳಿತಿದೆ. ಮುದ್ಗಲ ಪುರಾಣವು ಹೇಳುವಂತೆ ಬ್ರಹ್ಮನು ವಿಶ್ವವನ್ನು ಸೃಷ್ಟಿಸಲು ಪ್ರಾರಂಭಿಸಿದಾಗ ಮಧು ಮತ್ತು ಕೈಟಭ ಎಂಬ ಇಬ್ಬರು ರಾಕ್ಷಸರು ವಿಷ್ಣುವಿನ ಕಿವಿಯ ಮಣ್ಣಿನಿಂದ ಮೇಲೆದ್ದರು. ರಾಕ್ಷಸರು ಬ್ರಹ್ಮನ ಸೃಷ್ಟಿ ಪ್ರಕ್ರಿಯೆಯನ್ನು ಅಡ್ಡಿಪಡಿಸಿದರು. ಇದರಿಂದಾಗಿ ವಿಷ್ಣು ಎಚ್ಚರಗೊಳ್ಳುವಂತೆ ಒತ್ತಾಯಿಸಿದರು. ವಿಷ್ಣು ಅವರನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಯುದ್ಧದ ಮೊದಲು ಗಣೇಶನನ್ನು ಪ್ರಾರ್ಥಿಸಬೇಕೆಂದು ವಿಷ್ಣುವಿಗೆ ಯಾರು ಹೇಳಿದರು ಎಂದು ಶಿವನನ್ನು ಕೇಳಿದನು. ಆದ್ದರಿಂದ ವಿಷ್ಣು ಸಿದ್ಧಟೆಕ್ನಲ್ಲಿ ತಪಸ್ಸು ಮಾಡಿದನು. ಓಂ ಶ್ರೀ ಗಣೇಶಾಯ ನಮಃ ಎಂದು ಜಪಿಸುತ್ತಾ ಗಣೇಶನನ್ನು ಆಹ್ವಾನಿಸಿದರು. ಗಣೇಶನು ವಿಷ್ಣುವಿಗೆ ತನ್ನ ಆಶೀರ್ವಾದ ಮತ್ತು ವಿವಿಧ ಸಿದ್ಧಿಗಳನ್ನು ನೀಡಿದನು. ನಂತರ ಅವನು ರಾಕ್ಷಸರನ್ನು ಕೊಂದನು. ವಿಷ್ಣು ಸಿದ್ಧಿಗಳನ್ನು ಪಡೆದ ಸ್ಥಳವನ್ನು ಸಿದ್ಧಟೆಕ್ ಎಂದು ಈಗಲೂ ಕರೆಯಲಾಗುತ್ತದೆ. ಇಲ್ಲಿನ ಹಬ್ಬಗಳು ಮತ್ತು ಆಚಾರಗಳ ಬಗ್ಗೆ ಹೇಳುವುದಾದರೆ, ಹಿಂದೂ ಧರ್ಮದ ಪ್ರಕಾರ ಭಾದ್ರಪದ ಮಾಸದಲ್ಲಿ 5 ದಿನಗಳ ಕಾಲ ganesha ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಮಾಘ ಮಾಸದ 4ನೇ ದಿನದಂದು ganesha ಜಯಂತಿ ಎಂದು ಕರೆಯಲ್ಪಡುವ ಗಣೇಶನ ಹುಟ್ಟುಹಬ್ಬದ ಸ್ಮರಣಾರ್ಥ ಆಚರಣೆಯನ್ನು ಇಲ್ಲಿ ನಡೆಸಲಾಗುತ್ತದೆ. ಸತತ 3 ದಿನಗಳ ಕಾಲ ಗಣೇಶನ ಪಲ್ಲವಿಯನ್ನು ಮೆರವಣಿಗೆಗೆ ತೆಗೆದುಕೊಂಡು ಹೋಗಲಾಗುತ್ತದೆ ಎಂದು ಹೇಳುತ್ತಾರೆ. ಸೋಮವಾರ ಬರುವ ಅಮಾವಾಸ್ಯೆಯ ದಿನವಾದ ದಸರಾ ಮತ್ತು ಸೋಮವತಿ ಅಮಾವಾಸ್ಯೆಯಂದು ಉತ್ಸವ ಮತ್ತು ಜಾತ್ರೆಯನ್ನು ಇಲ್ಲಿ ನಡೆಸುತ್ತಾರೆ.